ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋಸಲ್ಲಿ ಒಬ್ಬರು ಕಮೆಂಟ್ ಮೂಲಕ ಕೇಳಿದರು, ಪರಿಮಳ ಗ್ರಂಥನ ಮನೆಗೆ ತರಿಸ್ಕೊಂಡ್ಮೇಲೆ ಏನು ನಿಯಮನ ಪಾಲನೆ ಮಾಡಬೇಕು. ಹಾಗೆ ಇನ್ನೊಬ್ಬರು ಕೇಳಿದರು, 5 ಗುರುವಾರದ್ದು ಪೂಜೆನ ಮೀನ್ಸ್ ವ್ರತನ ನನಗೆ ಹೇಳ್ಕೊಡಿ ಅಂತ. ನನಗೇನು ತಿಳ್ಕೊಂಡಿದ್ದೀನಿ ಅದನ್ನು ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಾನು ಏನು ಮಾಡಿದೆ ಗುರುವಾರಗಳಲ್ಲಿ ವ್ರತ ಮಾಡುವಾಗ ಅಥವಾ ಪೂಜೆ ಮಾಡುವಾಗ ಏನು ಮಾಡ್ತೀನಿ ಅದನ್ನು ತಿಳಿಸ್ತೀನಿ. ಹಾಗೆ ಪರಿಮಳ ಗ್ರಂಥದಲ್ಲಿ ನನಗೇನು ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತ ಒಂದು ಸ್ಲಿಪ್ ಕೊಟ್ಟಿರ್ತಾರೆ ತರಿಸ್ಕೊಂಡಾಗ, ಅದನ್ನಿಲ್ಲಿ ತಿಳಿಸ್ತಾ ಹೋಗ್ತೀನಿ. ಪರಿಮಳ ಗ್ರಂಥನ ರಾಯರು ರಚನೆ ಮಾಡಿರ್ತಾರೆ. ಇದನ್ನು ತಾಳೆಗರಿಲಿ ಬರೆದಿರ್ತಾರೆ. ರಾಯರು ಇರೋ ಕಡೆ ಪರಿಮಳ ಗ್ರಂಥನ ತರಿಸಿಟ್ರೆ ತುಂಬ ಒಳ್ಳೆಯದು. ನಮ್ಗೆ ಯಾವುದೇ ಕಷ್ಟಗಳು ಕೆಲವೊಂದು ಈಡೇರಿರೋದಿಲ್ಲ, ಆರೋಗ್ಯ ಸಮಸ್ಯೆ ಆಗಿರಲಿ ಏನೇ ಆಗಿರಲಿ, ನಾವು ಪರಿಮಳ ಗ್ರಂಥನ ತರಿಸಿ ಪೂಜಿಸಿದಾಗ ರಾಯರು ಪ್ರಸನ್ನರಾಗ್ತಾರೆ, ಬೇಗ ನಮ್ಮ ಇಷ್ಟಾರ್ಥಗಳು ಲಭಿಸ್ತವೆ ಅಂತ ಹೇಳ್ಬೋದು. ನಾನು ಮುಂಚೆನೇ ಹೇಳಿದ್ದೀನಿ, ಪರಿಮಳ ಗ್ರಂಥ ಎಲ್ಲಿ ಸಿಗುತ್ತೆ ಅಂದರೆ ಬೆಂಗಳೂರಲ್ಲಿ ಕೂಡ ಸಿಗುತ್ತೆ, ಮಂತ್ರಾಲಯದಲ್ಲೂ ಸಿಗುತ್ತೆ. ಬಟ್ ಬೆಂಗಳೂರಲ್ಲಿ ನಾನು ತರಿಸ್ಕೊಂಡಿದ್ದು. ಅವ್ರ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು ಪರಿಮಳ ಗ್ರಂಥ ಅಂತಲೇ ಇದೆ. ಅಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಪರಿಮಳ ಗ್ರಂಥದ ಬಗ್ಗೆ ತುಂಬ ಡೀಟೇಲ್ಸ್ಗಳು ಕೊಡ್ತಾರೆ. ಮತ್ತು ಅದನ್ನು ನೋಡಿದ್ರೆ ನೋಡ್ತಾನೆ ಇರಬೇಕು, ತುಂಬ ನಾವು ಅರ್ಥ ಮಾಡ್ಕೊಳ್ಳೋ ವಿಚಾರಗಳು ಆ ಚಾನಲಲ್ಲಿ ಹೇಳ್ತಾರೆ ಕೂಡ. ಪರಿಮಳ ಗ್ರಂಥದಲ್ಲಿ ದೇವಾನ್ ದೇವತೆಗಳು ನೆಲೆಸಿರ್ತಾರೆ. ಆಂಜನೇಯ, ಶ್ರೀರಾಮ, ಮಹಾತಾಯಿ ಸರಸ್ವತಿ, ಲಕ್ಷ್ಮಿ, ಹೀಗೆ ದೇವಾನ್ ದೇವತೆಗಳು ನೆಲೆಸಿರ್ತಾರಂತೆ. ರಾಯರಿಗೆ ಈ ಪರಿಮಳ ಗ್ರಂಥ ತುಂಬ ಇಷ್ಟ. ಎಷ್ಟೋ ನಮ್ಮ ಕಷ್ಟಗಳು ಕಳೆಯುತ್ತೆ ಈ ಪರಿಮಳ ಗ್ರಂಥ ಮನೆಗೆ ಬಂದಮೇಲೆ. ಇದು ಸತ್ಯ ಕೂಡ, ನನಗೂ ಕೂಡ ಅನುಭವ ಆಗಿದೆ. ನೀವು ಪರಿಮಳ ಗ್ರಂಥ ಯೂಟ್ಯೂಬ್ ಚಾನಲ್ನ ಸರ್ಚ್ ಮಾಡಿ, ಅಲ್ಲಿ ಸಿಗುತ್ತೆ. ಅವ್ರ ನಂಬರ್ನ ನಾನು ಕೊಡೋ ಹಾಗಿಲ್ಲ, ಅವ್ರ ಪರ್ಮಿಷನ್ ಇಲ್ಲದೆ. ಅವರೇ ಯೂಟ್ಯೂಬ್ ಚಾನಲಲ್ಲಿ ನೀವು ಹುಡುಕಿದಾಗ ನಂಬರ್ ಹಾಕಿರ್ತಾರೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಪರಿಮಳ ಗ್ರಂಥನ ತರಿಸ್ಕೋಬೋದು. ನಾನು ತರಿಸ್ಕೊಂಡಾಗ 1300 ರುಪೀಸ್ ಇತ್ತು. ಮತ್ತು ಅದ್ರ ಜೊತೆ ಒಂದು 3 ಬುಕ್ಸು ಮಂತ್ರಾಕ್ಷತೆ ಕಳಿಸ್ಕೊಟ್ಟಿದ್ರು. ನನಗೆ ಮನೆಗೆ ಮೊದಲನೇ ಬಾರಿ ಮಂತ್ರಾಕ್ಷತೆ ಅಂತ ಪರಿಮಳ ಗ್ರಂಥದ ಜೊತೆ ಬಂದಿದ್ದು ಅದೇ ಮೊದಲನೇ ಬಾರಿಗೆ. ಹಾಗೆ ಮುಂಚೆ ಎಲ್ಲ ಪರಿಮಳ ಗ್ರಂಥ ಈ ಥರ ಮರದ ಪೆಟ್ಟಿಗೆಲಿ ಬರ್ತಿರ್ಲಿಲ್ಲ, ಬುಕ್ಸು ಥರ ಕಳಿಸ್ಕೊಡ್ತಿದ್ರು. ಇವಾಗ ಅಕಸ್ಮಾತ್ ಯಾರ ಮನೇಲಾದರೂ ಪರಿಮಳ ಗ್ರಂಥ ಇದೆ, ಆದರೆ ನಮಗೆ ಆ ಪೆಟ್ಟಿಗೆ ಇಲ್ಲ ಮರದ್ದು, ಅದರಲ್ಲಿಟ್ಟು ಪೂಜೆ ಮಾಡೋದಕ್ಕೆ ಅನ್ನೋದಾದರೆ ಅದೇ ಚಾನಲಲ್ಲಿ ನಂಬರ್ ಕೊಡ್ತಾರಲ್ಲ, ಅದನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಬರೀ ಪೆಟ್ಟಿಗೆ ಕೂಡ ಬೇಕಾದರೂ ಮನೆಗೆ ತರಿಸ್ಕೋಬೋದು. ಬುಕ್ ಇರೋರು ಅದರೊಳಗಡೆ ಹಾಕಿಟ್ಟು ಪೂಜೆ ಮಾಡ್ತೀನಿ ಅಂತ ಭಾವಿಸೋರು.
ಮುಂಚೆನೇ ಹೇಳ್ದಾಗೆ ಪರಿಮಳ ಗ್ರಂಥನ ತರಿಸ್ಕೊಂಡ್ಮೇಲೆ ನಮ್ಮ ಹೊಸಲು ಮನೆ ಹೊಸಲು ದಾಟಿ ಬರ್ತಿದೆ ಅಂದಾಗಲೇ ರಾಯರೇ ಬರ್ತಿದ್ದಾರೆ, ಇದರಲ್ಲಿ ರಾಯರೇ ಇದ್ದಾರೆ ಅಂತ ಭಾವಿಸಿ ಆರತಿ ಮಾಡಿ ಅವ್ರಿಗೆ ಜಯಘೋಷ ಕೂಗ್ತಾ ಬಹಳ ಪ್ರೀತಿಯಿಂದ ಅವ್ರನ್ನ ಸ್ವಾಗತ ಮಾಡಿ ದೇವ್ರ ಮನೆ ಒಳಗಡೆನೇ ಇಡಬೇಕು ಪರಿಮಳ ಗ್ರಂಥನ. ಮತ್ತು ಪ್ರತಿನಿತ್ಯ ಪರಿಮಳ ಗ್ರಂಥಕ್ಕೆ ನಾವು ಹೇಗೆ ಮನೇಲಿ ಪೂಜೆ ಮಾಡ್ತೀವಿ ಹಾಗೆ ಪರಿಮಳ ಗ್ರಂಥಕ್ಕೆ ಕೂಡ ಪೂಜೆ ಮಾಡಬೇಕು. ಇದರಲ್ಲಿ ಸ್ತ್ರೀ ಮಾಡಬೇಕು, ಪುರುಷರು ಮಾಡಬೇಕಂತೇನಿಲ್ಲ, ಯಾರು ಬೇಕಾದರೂ ಇದಕ್ಕೆ ಪೂಜೆ ಮಾಡ್ಬೋದು. ಪರಿಮಳ ಗ್ರಂಥನ ಈಗ ನಾವು ಆರ್ಡ್ರು ಮಾಡಿರ್ತೀವಿ, ಇಂಥ ದಿನ ಬರುತ್ತೆ ಅನ್ನೋದು ಒಂದೆರಡು ಮೂರು ದಿನದಲ್ಲಿ ಬರುತ್ತೆ ಅನ್ನೋದನ್ನ ನೀವು ಆರ್ಡ್ರು ಮಾಡಿದ್ಮೇಲೆ ತಿಳಿಸ್ತಾರೆ. ತಿಳಿಸಿದಾಗ ನೀವು ಒಂದು ದೊಡ್ಡದು ಮರದಲ್ಲಿ ಆನೆ ಮಾಡಿಸ್ಕೋಬೋದು. ಯಾಕಂದರೆ ಆನೆ ಮಾಡಿಸಿ ಅದ್ರ ಮೇಲೆ ಒಂದು ಮಣೆ ಥರ ವುಡ್ಡಲ್ಲೋ ಅಥವಾ ಒಂದು ಪೀಠನೋ ಇಟ್ಟು ಪರಿಮಳ ಗ್ರಂಥ ಬುಕ್ನ ಅದರಲ್ಲಿ ಇಟ್ಟು ಪೂಜಿಸಿದ್ರೆ ತುಂಬ ಒಳ್ಳೆಯದು, ತುಂಬ ತುಂಬಾ ಒಳ್ಳೆಯದು. ಈಗ ನಾವು ಆನೆ ಮಾಡಿಸ್ಕೊಳ್ಳೋಕೆ ಶಕ್ತಿ ಇಲ್ಲ, ನಾನು ಮಾಡಿಸ್ಕೊಳ್ಳಿಲ್ಲ, ಈ ಮಾಡಿಸಲ್ಲ, ನಾವು ಇರೋರು ಮಾಡಿಸ್ಕೋಬೋದು, ಮಾಡಿಸಲ್ಲ ನಾವು ಹಾಗೆ ಇಟ್ಟು ಪೂಜೆ ಮಾಡ್ತೀವಿ ಅಂದರೆ ದಯವಿಟ್ಟು ಒಂದು ಪೀಠ ಬರುತ್ತೆ ಈ ಥರ ಇಲ್ಲಿ ಇದೆಯಲ್ಲ, ಇವೆಲ್ಲ ಹೊರಗಡೆ ಸಿಗುತ್ತೆ. ಈ ಪೀಠಗಳನ್ನ ನೀವು ತಂದು ಅಟ್ಲೀಸ್ಟ್ ಪೀಠದ ಮೇಲಾದರೂ ಆ ಮರದ ಪೆಟ್ಟಿಗೆನ ಇಟ್ಟು ರಾಯರನ್ನ ಪೂಜಿಸ್ಬೇಕು. ರಾಯರು ಅದರಲ್ಲಿದ್ದಾರೆ ಅಂತ ಭಾವಿಸ್ಬೇಕು. ಹೇಗೆ ಪೂಜಿಸ್ಬೇಕು, ನಿಯಮ ಏನಂತ ಅಂದರೆ, ಬಂದಾಗ ಅದಕ್ಕೆ ತುಳಸಿ ಪರಿಮಳ ಗ್ರಂಥಕ್ಕೆ ಹೂವು ಹಾಕಿ, ಮಂತ್ರಾಕ್ಷತೆ ಹಾಕಿ, ತುಪ್ಪದ ದೀಪ ಹಚ್ಚಿ, ಇಲ್ಲಿ ರಾಯರಿದ್ದಾರೆ ನೆಲೆಸಿ ನಮಗೆಲ್ಲರಿಗೂ ಒಳ್ಳೇದು ಮಾಡಿ ಅಂತ ಕೇಳಿಕೊಂಡು ಅವ್ರನ್ನ ಪ್ರಾರ್ಥನೆ ಮಾಡಬೇಕು. ಹಾಗೆ ಇಲ್ಲಿ ನಾನ್ ವೆಜ್ ತಿನ್ನೋರು, ನನಗೆ ನಿಜ ಅವತ್ತು ಹೇಳಿದೆ ಇವತ್ತು ಹೇಳ್ತಿದ್ದೀನಿ, ಏನು ಮಾಡಬೇಕು ಅನ್ನೋದು ನಂಗೆ ಗೊತ್ತಿಲ್ಲ, ಬಟ್ ನಾನ್ ವೆಜ್ ತಿಂದಾಗ ಆ ಕಡೆ ಹೋಗಬಾರ್ದು, ಸ್ಕ್ರೀನ್ ಬಿಡಬೇಕು ಮನೇಲಿ ನಾನ್ ವೆಜ್ ಮಾಡುವಾಗ. ಇದಷ್ಟೇ ನನಗೆ ಗೊತ್ತು. ನೀವು ಇಟ್ಕೋಬಹುದಾ ಇಟ್ಕೋಬಾರ್ದಾ ಅನ್ನೋದನ್ನು ನಿಮಗೆ ಯಾರು ಸಲಹೆ ಕೊಡ್ತಾರೆ ರಾಯರ ಬಗ್ಗೆ ಅಂಥವ್ರ ಹತ್ರ ತೊಗೋಬೋದು. ಮಾಹಿತಿ ತೊಗೊಂಡು ನೀವು ತರಿಸ್ಕೊಳಕ್ಕೆ ಇಷ್ಟ ಇದ್ದರೆ ತರಿಸ್ಕೋಬೋದು. ನಿಯಮ ಇನ್ನೂ ಏನಂದರೆ, ಈಗ ನಾವು ಪೀರಿಯಡ್ಸ್ ಆದಾಗ ಹೆಣ್ಮಕ್ಳಿಗೆ ಗೊತ್ತು 3 ದಿನ ಆದಮೇಲೆ ಹೋಗಬೇಕು ಹೋಗಬಾರ್ದು ಅನ್ನೋದನ್ನು ಅವ್ರಿಗೆ ಕೆಲವ್ರಿಗೆ ಡಿಸೈಡ್ ಮಾಡ್ಕೊಳ್ತಾರೆ. ಕೆಲವ್ರು 6 ದಿನದವರೆಗೂ ಹೋಗಲ್ಲ, ಯಾಕೆ ಹೋಗಲ್ಲ ಅನ್ನೋದು ಅವ್ರುಗಳಿಗೆ ಮಾತ್ರ ಗೊತ್ತಿರುತ್ತೆ. ಕೆಲವ್ರು 3 ದಿನ ಆದಮೇಲೆ ಹೋಗ್ತಾರೆ, ಏನಕ್ಕೆ ಹೋಗ್ತಾರೆ ಅನ್ನೋದು ಕೂಡ ಅವ್ರುಗಳಿಗೆ ಮಾತ್ರ ಗೊತ್ತಿರುತ್ತೆ. ಆ ಸಮಯದಲ್ಲಿ ರಾಯರ ಹತ್ರ ಪರಿಮಳ ಗ್ರಂಥದ ಹತ್ರ ಓಡಾಡಬಾರ್ದು. ಪ್ರತಿನಿತ್ಯ ನಮ್ಮನೇಲಿ ಎಲ್ಲ ದೇವ್ರುಗಳಿಗೂ ಹೇಗೆ ಪೂಜೆ ಮಾಡ್ತೀವಿ ಹಾಗೆ ಪರಿಮಳ ಗ್ರಂಥಕ್ಕೂ ಕೂಡ ಪೂಜೆ ಮಾಡಬೇಕು. ಆದಷ್ಟು ಪರಿಮಳ ಗ್ರಂಥ ತರಿಸ್ಬಿಟ್ಟು ನಾನು ಹೀಗೆ ಒಂದಿಷ್ಟು ದಿನ ಮನಸ್ಸಲ್ಲಿ 5 ದಿನ 7 ದಿನ ನಾನು ಪರಿಮಳ ಗ್ರಂಥದಲ್ಲಿ ಸೇವೆ ಮಾಡಬೇಕು ಅನ್ನೋದಾದರೆ ತುಳಸಿ ಇಟ್ಟು ಅದಕ್ಕೊಂದು ಹೂವಿಟ್ಟು ಮಂತ್ರಾಕ್ಷತೆ ಇಟ್ಟು 5 ದಿನಗಳ ಕಾಲ ನೀವು ಮಾಡ್ತೀನಿ ಅಂದರೆ ನೀವು ಎಷ್ಟು ದಿನ ಅಂದ್ಕೊಳ್ತೀರೋ ಅಷ್ಟು ದಿನ ಪ್ರತಿನಿತ್ಯ ಬೆಳಿಗ್ಗೆ ಸಂಜೆ ತುಪ್ಪದ ದೀಪನೇ ಹಚ್ಚಿ ನಿಮ್ಮ ಕಷ್ಟಗಳನ್ನ ರಾಯರ ಮುಂದೆ ಪರಿಮಳ ಗ್ರಂಥದ ಮುಂದೆ ಕೂತು ಹೇಳ್ಕೋಬೇಕು. ಆಮೇಲೆ ಪರಿಮಳ ಗ್ರಂಥಕ್ಕೆ ಪ್ರದಕ್ಷಿಣೆ ಮಾಡಿ ಇಷ್ಟು ನಿಮ್ಮ ಕೈಲಿ ಎಷ್ಟು ಪ್ರದಕ್ಷಿಣೆ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ನಾನು 5 ಮಾಡ್ತೀನಿ. ಪ್ರದಕ್ಷಿಣೆ ಮಾಡಿ ನಮಸ್ಕರಿಸ್ಬೇಕು ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡು, ಖಂಡಿತವಾಗ್ಲೂ ಈಡೇರಿಸ್ತಾರೆ ರಾಯರು.
ಕೆಲವ್ರಿಗೆ ರಾಯರ ಸೇವೆ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೋಬೇಕು, ಹೇಗೆ ಮಾಡೋದು ಏನು ಅನ್ನೋ ಚಿಂತೆಲಿರ್ತೀರ, ಅಥವಾ ನಿಮ್ಮ ಕಷ್ಟನಾದರೂ ಹೇಗೆ ಸರಿ ಮಾಡ್ಕೊಳ್ಳೋದು ರಾಯರ ಸೇವೆ ಮಾಡಿ ಅನ್ನೋ ಯೋಚನೆಲಿ ಇರ್ತೀರಲ್ಲ, ಅಂಥವರು ಏನು ಮಾಡಿ ಅಂದರೆ ನಿಮ್ಮ ಪರಿಪೂರ್ಣವಾದ ಮನಸ್ಸನ್ನ ರಾಯರಿಗೆ ನೀಡಿ. ರಾಯರು ಮುಂದಿನ ನಿಮ್ಮ ಕೈಲಿ ಮಾಡಿಸ್ತಾ ಕರ್ಕೊಂಡು ಹೋಗ್ತಾರೆ. ಇನ್ನು ಗುರುವಾರದ ಪೂಜೆ, ನೀವು ಐದೇ ಗುರುವಾರ ಮಾಡ್ತೀರಾ, ಎಷ್ಟು ಗುರುವಾರ ಮಾಡ್ತೀರಾ ಗೊತ್ತಿಲ್ಲ. ಗುರುವಾರದ ಪೂಜೆನ ಹೇಗೆ ಮಾಡಬೇಕಂತ ಅಂದರೆ ನನಗೆ ಗೊತ್ತಿರೋ ಪ್ರಕಾರ, ನಾನು ನಮ್ಮನೇಲಿ ಮಾಡೋದ್ರ ಪ್ರಕಾರ, ಮುಂಚೆ ನನಗೂ ಏನೂ ತಿಳಿದಿರಲಿಲ್ಲ, ಎಲ್ಲ ರಾಯರು ಏನು ಕಲಿಸ್ಕೊಡ್ತಾ ಹೋದರು ಹಾಗೆ ಮಾಡ್ತಾ ಬರ್ತಿರೋದು. ಸರಿನೋ ತಪ್ಪೋ ತಿಳಿದು ರಾಯರು ಮಾತ್ರ ಆಶೀರ್ವಾದ ಕೊಟ್ಟು ನನ್ನನ್ನು ಮುಂದೆ ಕರ್ಕೊಂಡು ಹೋಗ್ತಿದ್ದಾರೆ. ಬೆಳಗ್ಗಿನ ಜಾವನೇ ಸೂರ್ಯ ಹುಟ್ಟೋದಕ್ಕೂ ಮುಂಚೆನೇ ಎದ್ದೇಳಬೇಕು. ಹಾಗೆ ಸೂರ್ಯ ಹುಟ್ಟೋದಕ್ಕೂ ಮುಂಚೆನೇ ರಾಯರಿಗೆ ಪೂಜೆ ಸಲ್ಲಿಸಬೇಕು. ಇದು ತುಂಬಾ ಒಳ್ಳೆಯದು. ಮತ್ತು ತುಪ್ಪದ ದೀಪದಲ್ಲೇ ನೀವು ರಾಯರಿಗೆ ಪೂಜೆ ಸಲ್ಲಿಸಬೇಕು, ಅಂದರೆ ದೀಪ ಹಚ್ಚಬೇಕು. ಕೆಲವರು ನಾನು ಗುರುವಾರ ಪೂಜೆ ಮಾಡಬೇಕು, ವ್ರತ ಮಾಡಬೇಕು, ನನಗೆ ವ್ರತ ಪೂಜೆ ನಿಜವಾಗ್ಲೂ ಡಿಫ್ರೆನ್ಸು ನನಗೆ ಗೊತ್ತಿಲ್ಲ, ನಾನು ಪೂಜೆ ವ್ರತ ಎರಡೂ ಒಂದೇ ಅಂತ ಭಾವಿಸಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ಹೊಸ ಹೊಸದ್ರಲ್ಲಿ ನನಗೇನೂ ತಿಳಿದು ರಾಯರು ಏನು ಕಲಿಸ್ತಾ ಹೋದರು ಆ ರೀತಿ ಮಾಡ್ತಾ ಬರ್ತಿದ್ದೀನಿ. ಪ್ರತಿ ಗುರುವಾರ ಇಷ್ಟು ಗುರುವಾರ ಅಂದ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ತೀರಾ ಮಾಡಿ, ಇಲ್ಲ ಪ್ರತಿ ಗುರುವಾರ ನಾನು ಹೀಗೆ ಮಾಡ್ತೀನಿ ಅಂದರೂ ಮಾಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಆದರೆ ನಿಮ್ಮ ಇಷ್ಟಾರ್ಥಗಳನ್ನ ಮಾತ್ರ ರಾಯರು ಪೂರೈಸೇ ಪೂರೈಸ್ತಾರೆ. ಹೇಗೆ? ಗುರುವಾರ ಬೇಗ ಏಳಬೇಕು, ಸೂರ್ಯೋದಯಕ್ಕೂ ಮುಂಚೆ ನಿಮ್ಮ ಮನೇಲಿ ಪೂಜೆ ಆಗಿರಬೇಕು ರಾಯರಿಗೆ. ನೀವು ಬೇಗ ಎದ್ದು ತಲೆಗೆ ಸ್ನಾನ ಮಾಡಬೇಕು. ತಲೆಗೆ ಸ್ನಾನ ಮಾಡಿದ್ಮೇಲೆ ಕೂದಲು ಒಣಗಿರಬೇಕು, ಒದ್ದೆ ಕೂದಲಲ್ಲಿ ಹೋಗಬಾರ್ದು. ಕೂದಲೆಲ್ಲ ಒಣಗಿಸ್ಕೊಂಡು ನೀವು ರಾಯರಿಗೆ ತುಪ್ಪದ ದೀಪ ಹಚ್ಚಬೇಕು. ರಾಯರ ಹತ್ರ ಹೋಗಿ ಅಂದರೆ ಸ್ವಲ್ಪ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸಿ ನಿಮ್ಮ ಮನೇಲಿ ದೇವ್ರ ಮನೇಲಿ ಇಡ್ತೀರಾ ರಾಯರನ್ನ ತಿಳಿದು, ಅಥವಾ ಹಾಲಲ್ಲಿ ಒಂದು ಒಳ್ಳೆ ಮೀನ್ಸ್ ಎಲ್ಲ ಓಡಾಡೋ ಕಡೆ ಎಲ್ಲ ಬೇಡ, ಒಂದು ಚೇರೋ ಏನಾದರೂ ಹಾಕಿಟ್ಟು ರಾಯರ ಫೋಟೋ ಇಡಿ, ರಂಗೋಲಿ ಹಾಕಿ. ರಂಗೋಲಿ ಹಾಕಿಬಿಟ್ಟು ರಾಯರಿಗೆ ತುಳಸಿ ಇಟ್ಟು ಗಂಧ ಇಟ್ಟು ನಿಮ್ಮ ಇಷ್ಟನ ನಿಮ್ಮ ಕಷ್ಟನ ಏನಿದೆ ಹೇಳ್ಕೊಂಡು ತುಪ್ಪದ ದೀಪ ಹಚ್ಚಲೇಬೇಕು. ಅಕಸ್ಮಾತ್ ತುಪ್ಪ ತೊಗೊಂಡು ನಾವು ಹಚ್ಚೋ ಶಕ್ತಿ ಇಲ್ಲ, ನೀವೇನು ತುಪ್ಪದ ದೀಪನೇ ಹಚ್ಚಿ ಅಂತ ಹೇಳ್ತೀರಾ. ಯಾಕೆ ತುಪ್ಪದ ದೀಪ ಹಚ್ಚಿ ಅಂದರೆ, ನಮ್ಮ ತುಪ್ಪದ ದೀಪ ಹಚ್ಚಿದಾಗ ರಾಯರು ತುಂಬ ನಮ್ಮ ಏನು ಕಷ್ಟಗಳಿದ್ದರೂ ಬೇಗ ಕಳೀತಾರೆ. ಅದು ತುಂಬ ನಿಧಾನ ಉರಿಯೋದು. ಮತ್ತು ನಮ್ಮ ರಾಯರಿಗೆ ತುಪ್ಪದ ದೀಪ ಹಚ್ಚೋದೇ ತುಂಬ ಒಳ್ಳೆಯದು, ಕಳೀತಾ ಬರ್ತಾರೆ, ಬೇಗ ನಮ್ಮ ಕಷ್ಟಗಳು ಕಳೆಯುತ್ತೆ. ಆ ಕಾರಣಕ್ಕೆ ತುಪ್ಪದ ದೀಪ ಹಚ್ಚಿ ಅಂತ ಹೇಳ್ತಾರೆ. ನಾನು ಕೂಡ ತುಪ್ಪದ ದೀಪ ಹಚ್ಚುತ್ತೀನಿ. ಅಕಸ್ಮಾತ್ ತುಪ್ಪ ತೊಗೊಳಕ್ಕಾಗಲ್ಲ, ನೀವೇನು ತುಪ್ಪದ ದೀಪನೇ ಹಚ್ಚಿ, ಹಾಗೇನೂ ಕೇಳಲ್ಲ ರಾಯರು. ನಿಮ್ಮ ಮನೇಲಿ ಏನಿದೆ ಎಣ್ಣೆ ಉಪಯೋಗಿಸ್ತೀರಾ ದೀಪಕ್ಕೆ ಹಾಕೋದಕ್ಕೆ, ಅದನ್ನು ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಅವ್ರ ನಾಮಸ್ಮರಣೆ ಮಾಡ್ತಾ ಇಷ್ಟೇ ಬಾರಿ ಅಂತ ಅಲ್ಲ, ನೀವು ಎದ್ದಾಗ್ಲಿಂದ ರಾಯರಿಗೆ ಅಲಂಕಾರ ಮಾಡೋದಾಗಲಿ, ಒಂದೇ ತುಳಸಿ ಸಾಕು, ಇಷ್ಟೇ ಹೂ ಬೇಕು, ಇಷ್ಟೇ ಇಡಬೇಕು, ಇಷ್ಟೇ ಅಂಥದ್ದು ಏನೂ ರಾಯರು ಕೇಳಲ್ಲ. ನಾನೇನಂದರೆ ಭಗವಂತ ಬದುಕೋದಕ್ಕೆ ಜೀವನ ಕೊಟ್ಟಿರೋದೇ ನಮಗೆ ಭಗವಂತ. ಭಗವಂತನ ಸೇವೆನ ನಾನು ಮಾಡಬೇಕು. ಇಷ್ಟೇ ತನ್ನಿ ಅಷ್ಟೇ ತನ್ನಿ ಅಂತ ಎಲ್ಲೂ ಯಾವ ದೇವರು ಖಂಡಿತವಾಗ್ಲೂ ಹೇಳಿಲ್ಲ. ನಮಗೆ ನಾವು ಎಷ್ಟು ಮಾಡ್ಕೊಳ್ತೀವಲ್ವ, ಎಷ್ಟು ದಿನಕ್ಕೆ ಎಷ್ಟು ಮಾಡ್ಕೊಳ್ತೀವಿ, ವಾರಕ್ಕೆ ಎಷ್ಟು ಖರ್ಚು ಮಾಡ್ತೀವಿ, ನಾನು ಆ ಥರ ಮೈಂಡ್ಸೆಟ್ ಇಟ್ಕೊಂಡಿರ್ತೀನಿ. ನಮ್ಗೆ ನಾವು ಮಾಡ್ಕೊಳ್ಳೋದಕ್ಕೆ ಭಗವಂತ, ನಾವು ಬದುಕಿದ್ದೀವಿ ಚೆನ್ನಾಗಿ, ನಾವು ಚೆನ್ನಾಗಿ ಮಾತಾಡ್ತಿದ್ದೀವಿ, ಆರೋಗ್ಯವಾಗಿದ್ದೀವಿ, ನಾವು ಕೇಳಿದೆಲ್ಲ ಕೊಡ್ತಿರೋ ಭಗವಂತಂಗೆ ನಾನೇನಾದರೂ ಮಾಡಬೇಕಲ್ಲ ಅನ್ನೋ ಕಾರಣಕ್ಕೆ ನಾನು ಅವ್ರಿಗೆ ಹಣ್ಣುಗಳಾಗಲಿ ಹೂಗಳಾಗಲಿ ನನ್ನ ಕೈಲಿ ಏನೇನೆಲ್ಲ ನನ್ನ ಮನ್ಸಿಗೆ ಏನೆಲ್ಲ ತರಬೇಕು ರಾಯರಿಗೆ ಅನಿಸುತ್ತೆ ಆ ಥರ ತಂದು ಅರ್ಪಿಸ್ತೀನಿ ರಾಯರಿಗೆ. ನೀವು ಮಾತ್ರ ನಿಮ್ಮ ನಿಮ್ಮ ಮನ್ಸಿಗೆ ಬಿಟ್ಟಿದ್ದು ಏನಿಲ್ಲ ಅಂದ್ರೂ ಒಂದೇ ಒಂದು ತುಳಸಿ ದಳ, ಒಂದೇ ಒಂದು ತುಳಸಿನ ತಂದು ರಾಯರಿಗೆ ಇಟ್ಟು, ಗಂಧ ಇಟ್ಟು, ರಂಗೋಲಿ ಹಾಕಿ, ಹೇಳಿದ್ನಲ್ಲ ಆವಾಗಲೇ, ಎಣ್ಣೆ ಇದ್ದರೆ ಎಣ್ಣೆ, ತುಪ್ಪ ಇದ್ದರೆ ತುಪ್ಪ. ನೀವು ಯಾವುದೋ ದೀಪದಲ್ಲಿ ಹಳೆ ಬತ್ತಿ ಇತ್ತು ಅದನ್ನೇ ಹಾಕೋಣ ಹಂಗೆ ಮಾಡಬೇಡಿ. ಹೊಸ ಬತ್ತಿಗಳನ್ನ ಇಟ್ಟು ರಾಯರಿಗೆ ಅದು ಇದೆಲ್ಲ ಮಾಡುವಾಗ ಶ್ರೀ ರಾಘವೇಂದ್ರಾಯ ನಾಮಸ್ಮರಣೆನ ಮಾಡ್ತಾನೇ ಇರಿ. ನಿಮ್ಗೇನಾದರೂ ಆಲೋಚನೆಗಳು ಬಂತ ಬೇಡವಾ ಅದದ್ದು ರಾಯರಿಗೆ ಹೇಳಿ, ನನಗೆ ಭಕ್ತಿ ಕೊಡಿ, ಏನೇನೋ ಯೋಚನೆಗಳು ಬರುತ್ತೆ ನಿಮ್ಮ ವ್ರತ ಮಾಡುವಾಗ ಅಥವಾ ಪೂಜೆ ಮಾಡುವಾಗ ಅಂತ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ರಾಯರು ಕೊಡ್ತಾರೆ. ಹಚ್ಚಿ ರಾಯರ ಮುಂದೆ ಕೂತ್ಕೊಂಡು ನಿಮ್ಮ ಕಷ್ಟ ಏನಿದೆ, ನೀವು ಯಾವ ಕಾರಣಕ್ಕೋಸ್ಕರ ಗುರುಗುರುವಾರ ರಾಯರ ಪೂಜೆ ಮಾಡ್ತಿದ್ದೀರಾ ಅದನ್ನೆಲ್ಲ ಹೇಳ್ಕೊಳ್ಳಿ. ಹೇಳ್ಕೊಂಡ್ಮೇಲೆ ನಿಮ್ಮ ಮನೇಲಿ ಒಂದು ಕಲ್ಲು ಸಕ್ಕರೆ ಇದೆಯಾ ಅಥವಾ ಒಂದು ಸ್ಪೂನ್ ಸಕ್ಕರೆ ಇದೆಯಾ, ಏನೂ ಇಲ್ಲ ಅಂದರೆ ಒಂದು ಗ್ಲಾಸ್ ನೀರು, ಗ್ಲಾಸ್ನ ನಾನಿಡೋದು ಯಾವುದೇ ಪದಾರ್ಥನ ನಾನು ರಾಯರಿಗೆ ನೈವೇದ್ಯ ಮಾಡಬೇಕಾದ್ರೂ ಎಂಜಲು ಮಾಡಿಲ್ಲದೆ ಇರೋದು, ಈಗ ನಾವು ಉಪಯೋಗಿಸದೇ ಇರೋದನ್ನ ಇಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಾವು ಎಂಜಲು ಮಾಡಿರೋ ಪಾತ್ರೆಗಳಲ್ಲಿ ಅಥವಾ ಕಪ್ಗಳಲ್ಲೋ ತಟ್ಟೆಲೋ ಗ್ಲಾಸಲ್ಲೋ ನೀವು ನೀರಿಟ್ಟರೆ ಅದನ್ನು ರಾಯರಿಗೆ ಕೊಡಬಾರ್ದು ಅನ್ನೋ ಕಾರಣಕ್ಕೆ ನಾನು ಆ ಥರ ಮಾಡ್ತೀನಿ. ನೀರಿಡ್ತೀರಾ ನೀರಿಡಿ, ಹಾಲಿರುತ್ತಾ ಹಾಲಿಡಿ, ಸಕ್ಕರೆ ಇರುತ್ತಾ ಸಕ್ಕರೆ ಇಡಿ. ಏನೂ ಇಲ್ಲ ಅಂತ ಅಂದರೆ ರಾಯರೇ ನನಗೆ ನೀನೇನೂ ಇಡೋ ಶಕ್ತಿ ಕೊಟ್ಟಿಲ್ಲ, ಮುಂದಿನ ವಾರ ಶಕ್ತಿ ಕೊಡು ನಾನು ಇಡ್ತೀನಿ ಅಂತ ಹೇಳಿ ಸುಮ್ಮನೆ ಮನಸ್ಸಲ್ಲಿ ಭಗವಂತನಿಗೆ ನಾನು ಈ ಥರ ಕೊಡ್ತಿದ್ದೀನಿ ಅಂತ ನೆನಪು ಮಾಡಿಕೊಂಡು ಇದರಲ್ಲೇ ನಾನು ಹೀಗೆ ಅರ್ಪಿಸ್ತಿದ್ದೀನಿ ನಿಮಗೆ ಅಂತ ನಾವು ಊಹೆ ಮಾಡ್ಕೊಂಡು ಅರ್ಪಿಸಿದ್ರು ಭಗವಂತ ಪ್ರೀತ್ಯರ್ಥರಾಗ್ತಾರೆ, ಪ್ರಸನ್ನರಾಗ್ತಾರೆ. ಶ್ರದ್ಧೆ ಭಕ್ತಿ ಅನ್ನೋದು ಇರಬೇಕಷ್ಟೆ. ಇದಾದಮೇಲೆ ಒಂದು ಆರತಿ ಮಾಡಿ ರಾಯರಿಗೆ. ಆರತಿ ಮಾಡಿ ಅಕ್ಷತೆ ಕೈಯಲ್ಲಿಟ್ಕೊಂಡು ಪ್ರದಕ್ಷಿಣೆ ಮಾಡಿ. ಪ್ರದಕ್ಷಿಣೆ ಮಾಡುವಾಗ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ ಹೇಳ್ಕೊಂಡು ಮಾಡಿದ್ರೆ ರಾಯರಿಗೆ ತುಂಬ ಇಷ್ಟ. ಸಾಧ್ಯ ಆಗಿ ಹೇಳೋರು ಹೇಳ್ಬೋದು. ಪ್ರದಕ್ಷಿಣೆ ಎಲ್ಲ ಆದಮೇಲೆ ಕೂತು ರಾಯರ ಮುಂದೆ ನಿಮಗೆ ಗೊತ್ತಿರೋ ಅಂಥದ್ದು ಯಾವುದಾದ್ರೂ ರಾಯರ ಹಾಡುಗಳು ಹೇಳಿ. ಹಾಡು ಗೊತ್ತಿಲ್ವಾ ಶ್ರೀ ರಾಘವೇಂದ್ರಾಯ ನಮಃನೇ ಹೇಳಿ. ಈ ಥರ ಮಾಡ್ತಾ ಬನ್ನಿ. ನಿಮಗೆ ಗೊತ್ತಿಲ್ಲದೆ ಇರೋದನ್ನೆಲ್ಲ ರಾಯರು ಅವ್ರಿಗೆ ಏನು ಕಲಿಸ್ಬೇಕು ನಮಗೆ ಅಂತ ಅವ್ರ ಇಚ್ಛೆ ಇರುತ್ತೋ ಅದನ್ನೆಲ್ಲ ಕಲಿಸ್ಕೊಡ್ತಾರೆ. ಅದಾದಮೇಲೆ ನೀವು ಉಪವಾಸ ಇರಬೇಕು. ಎಲ್ಲ ಆರತಿ ಮಾಡ್ತೀರಾ, ರಾಯರ ಹತ್ರ ನಿಮ್ಮ ಇಷ್ಟ ಕಷ್ಟ ಎಲ್ಲ ಹೇಳ್ಕೊಂಡು ಅವ್ರ ಮುಂದೆ ಕೂತು ನೀವು ಮಾಡ್ತಾ ಬನ್ನಿ. ಆ ಗುರುವಾರ ದಿನ ಅವ್ರನ್ನ ಬಿಟ್ಟು ಪೂಜೆ ಎಲ್ಲ ಆದಮೇಲೆ ಎಲ್ಲಿ ಹೋಗೋಕ್ಕೂ ಮನಸ್ಸೇ ಬರಲ್ಲ. ಅಯ್ಯೋ ಇಲ್ಲೇ ಕೂತ್ಕೊಳ್ಳೋಣ, ಯಾವ ಕೆಲಸ ಮಾಡಬಾರ್ದು ಅನ್ನೋ ಒಂಥರ ಅವ್ರ ಮುಂದೆನೇ ಕೂತ್ಕೋಬೇಕು ಅನ್ನೋಷ್ಟು ಭಕ್ತಿನ ಕೊಡ್ತಾರೆ ಖಂಡಿತವಾಗ್ಲೂ ಭಗವಂತ. ಸೂರ್ಯ ಹುಟ್ಟೋದಕ್ಕೂ ಮುಂಚೆ ಮಾಡಬೇಕು. ತುಂಬ ನೀವು ಎದ್ದು ನೋಡಿ, ಒಂದು ವಾರ ಯಾರಾದರೂ ಮಾಡಬೇಕು ಅನ್ನೋ ಆಸೆ ಇರೋರು ಮಾಡಿ ನೋಡಿ, ಎಷ್ಟು ಪಾಸಿಟಿವ್ ವೈಬ್ಸ್ ಇರುತ್ತೆ ಗೊತ್ತಾ? ಮನೆ ಆಗಲಿ, ವಾತಾವರಣವಾಗಲಿ, ನಮ್ಮೊಳಗಡೆ ಆಗಲಿ ತುಂಬ ಪಾಸಿಟಿವ್ ವೈಬ್ಸ್ನ ರಾಯರು ತುಂಬ್ತಾರೆ. ಮತ್ತು ಈ ಪೂಜೆ ಮಾಡೋ ಟೈಮಲ್ಲಿ ಆದಷ್ಟು ಉಡುಪು ಮೀನ್ಸ್ ನಾವು ಹಾಕ್ಕೊಳ್ಳೋ ಬಟ್ಟೆ ನಮ್ಮ ಸಂಸ್ಕೃತಿಗೆ ಮೆಚ್ಚೋ ಥರ ಇರಬೇಕು. ನೀವು ಸ್ಯಾರಿ ಹಾಕೋತೀರಾ, ಒಟ್ಟಿನಲ್ಲಿ ನಮ್ಮ ಸಂಸ್ಕೃತಿ ಮೆಚ್ಚೋ ಥರ ಹಾಕೋಬೇಕು ಈ ಪೂಜೆ ಮಾಡುವಾಗ. ಆಮೇಲೆ ಎಂದಿನಂತೆ ನಿಮ್ಮದು ಮನೆ ಕೆಲಸ, ನೀವು ಕೆಲ್ಸಕ್ಕೆ ಹೋಗ್ತೀರಾ, ನೀವು ಏನು ಮಾಡ್ತೀರಾ, ನಿಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಸಂಜೆ ಕೂಡ ಉಪವಾಸ ಇರ್ತೀರಲ್ವ, ಮಧ್ಯಾಹ್ನ ನಾನು ಮಾಡೋದು ಊಟ ಮಾಡ್ತೀನಿ. ಖಂಡಿತವಾಗ್ಲೂ ಬೆಳಗ್ಗೆ ಪೂಜೆ ಎಲ್ಲ ಆದಮೇಲೆ ನಾನು ಏನೂ ತೊಗೊಂಡಿರಲ್ಲ, ರಾಯರಿಗೆ ಏನು ನೈವೇದ್ಯಕ್ಕೆ ಅಂತ ಇಟ್ಟಿರ್ತೀನಿ, ಅದನ್ನು ನಾನು ಮಧ್ಯಾಹ್ನ ಅದೇ ಅವ್ರ ರಾಯರಿಗಿಟ್ಟಿರೋ ನೈವೇದ್ಯನೇ ತೊಗೊಂಡು ಮಧ್ಯಾಹ್ನ ನಾನು ಊಟ ಮಾಡ್ತೀನಿ. ಹಾಗೆ ಮಧ್ಯಾಹ್ನದ ಹೊತ್ತು ಮಲಗಬಾರ್ದು, ಮತ್ತು ಬೇರೆಯವ್ರ ಎಂಜಲು ಏನೂ ತಿನ್ನಬಾರ್ದು ಗುರುವಾರದೊತ್ತು, ಸುಳ್ಳುಗಳು ಹೇಳಬಾರ್ದು, ಮತ್ತು ಬೇರೆಯವ್ರ ಮನೇಲಿ ಊಟಕ್ಕೆ ಕೂಡ ಹೋಗಬಾರ್ದು ಗುರುವಾರದೊತ್ತು. ನಮ್ಮ ಕೈಲಾಗಿದ್ದು ಒಂದು ಗೋಲ್ಕ ಇಟ್ಕೊಳ್ಳಿ, ರಾಯರ ಪೂಜಿಸೋ ಜಾಗದಲ್ಲೋ ಎಲ್ಲಾದರೂ, ಅದಕ್ಕೆ 1 ರೂಪಾಯಿನೋ ನೀವು ಆ ಥರ ಒಂದೊಂದು ರೂಪಾಯಿ ಹಾಕಿ ನಾನು ಗುರುವಾರ ಮಾಡಿದ್ದೇನೆಲ್ಲ ಹಾಕಲ್ಲ ಅನ್ನೋದಾದರೆ ಒಟ್ಟಿಗೆ ಕೊಡ್ಬೋದು. ಹಂಗೆಲ್ಲ ಸೇವ್ ಮಾಡಿ ಯಾರಿಗಾದ್ರೂ ಓದೋವ್ರಿಗೆ ಅಥವಾ ಯಾರಾದ್ರು ಕಷ್ಟದಲ್ಲಿರೋರಿಗೆ. ಇಲ್ಲ ನಾವು ಗುರುವಾರನೇ ಕೊಡ್ತೀನಿ ಅಂತಂದರೆ ನಾನೇನು ಮಾಡ್ತೀನಿ, ಸೊಪ್ಪು ಮಾರೋ ಅಜ್ಜಿ ಇರ್ತಾರೆ ಅಥವಾ ಈ ಥರ ಎಲ್ಲ ಗೋಲ್ಕಕ್ಕೆ ಹಾಕಿ ಒಂದೊಂದು ರೂಪಾಯಿ ನಿಮ್ಮ ಕೈಲಿ ಎಷ್ಟಿರುತ್ತೆ ಅಷ್ಟು. ಕೊನೆಯಲ್ಲಿ ಈ ಗೋಲ್ಕ ತುಂಬೋವರೆಗೂ ಕಾಯ್ದಾದರೂ ಸರಿ, ನಿಮ್ಗೆ ಯಾವಾಗಲಾದರೂ ಕೊಡಬೇಕು ಅನ್ಸಿದ್ರೆ ಸರಿ, ನಿಮ್ಮ ಮನೆ ಅಕ್ಕಪಕ್ಕ ಓದೋ ಮಕ್ಳುಗಳಿಗೆ ಒಂದು ಬುಕ್ ಕೊಡಿಸೋದು, ಇಲ್ಲ ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಅನ್ನದಾಸೋಹ ಮಾಡ್ತಾರಲ್ಲ ಅಂಥ ಟೈಮಲ್ಲಿ ದೇವಸ್ಥಾನಗಳಿಗೆ ತೊಗೊಂಡೋಗಿ ಕೊಡೋದು, ಏನೋ ನಿಮ್ಮ ಕೈಲಾಗಿದ್ದನ್ನ ಮಾಡಿ, ರಾಯರು ಅನುಗ್ರಹಿಸ್ತಾರೆ. ಅವತ್ತೊಂದು ದಿನ ಮಾತ್ರ ನಾವು ಯಾರೊಬ್ರಿಗೂ ಬೈಬಾರ್ದು, ಯಾರೊಬ್ರಿಗೂ ಬೈಬಾರ್ದು. ಒಂದು ಸಲ ಬಂದ್ರೂ ರಾಯರು ನಮ್ಮನ್ನ ನೋಡ್ತಿದ್ದಾರೆ ಅಂತ ಭಾವಿಸ್ಬೇಕು. ಇನ್ನೊಬ್ರಿಗೆ ನಿಲ್ಲಿಸೋದು ಅದನ್ನು ಮೆಚ್ಚೋದಿಲ್ಲ ರಾಯರು. ಮತ್ತು ಕಾಲಹರಣ ಮಾಡಬೇಡಿ. ಕಾಲಹರಣ ಅಂದರೆ ಅವ್ರ ಬಗ್ಗೆ ಮಾತಾಡೋದು, ಅದ್ರ ಆ ಟೈಮು ಇದ್ರೂ ನೀವೇನಾದರೂ ಬೇರೆ ಕಲ್ತ್ಕೊಳ್ಳೋದು ತಿಳ್ಕೊಳ್ಳೋದ್ರ ಕಡೆ ಗಮನ ಕೊಡಿ. ಆಮೇಲೆ ನಾವು ಹೇಳುವಾಗಲೇ ರಾಯರಿಗೆ ನಮಗಿಂಥ ಕಷ್ಟ ಇದೆ ಅಂತ ಹೇಳಿರ್ತೀವಲ್ವ, ಪದೇ ಪದೇ ನನಗಿಂಥ ಕಷ್ಟ ಇದೆ, ರಾಯರು ಒಂದು ಸಲ ಹೇಳಿದ್ರೆ ಕೇಳಿಸ್ಕೊಂಡಿರ್ತಾರೆ, ಅರ್ಥ ಮಾಡಿಕೊಂಡು ಅವರು ಕೊಡೋ ಟೈಮ್ ಗೊತ್ತು, ಅವರು ಡಿಸೈಡ್ ಮಾಡ್ತಾರೆ ಯಾವಾಗ ಕೊಡಬೇಕು ಅಂತ, ಆ ಟೈಮ್ಗೆ ಅವರು ಕೊಟ್ಟೇ ಕೊಡ್ತಾರೆ. ಅವ್ರ ಚಿಂತನೆ ಜಾಸ್ತಿ ಮಾಡಬೇಕು, ಅವ್ರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಪಡಬೇಕು. ನಾವು ಮೂರೊತ್ತು ಈಗ ಓದೋದಾಗೆಲ್ಲ ನನಗಿಂಥ ಕಷ್ಟ, ಖಂಡಿತವಾಗ್ಲೂ ಅವ್ರಿಗೆ ಒಂದು ಸಲ ಹೇಳಿ ನಾವು ಪೂಜೆ ಸ್ಟಾರ್ಟ್ ಮಾಡಿದಾಗಲೇ ಅವ್ರಿಗೆ ಅರ್ಥ ಆಗಿರುತ್ತೆ.
ಆಮೇಲೆ ದೇವಸ್ಥಾನಗಳಿಗೆ ಹೋಗ್ತೀನಿ ಅಂತ ಇಷ್ಟಪಡೋರು ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬರ್ಬೋದು. ಮತ್ತು ಸಂಜೆ ಸೇಮ್ ರಾಯರಿಗೆ ತುಪ್ಪದ ದೀಪ ಹಚ್ಚಲೇಬೇಕು. ನೀವು ಇಟ್ಟಿದ್ದ ತುಳಸಿ ಬಾಡೋಗಿದೆಯಾ, ಇನ್ನೊಂದು ತುಳಸಿ ಇಡ್ಬೋದು. ಹೂ ಬಾಡೋಗಿದೆಯಾ, ಹೂ ಇಡ್ಬೋದು. ನಿಮ್ಮ ಮನೇಲಿ ಮಂತ್ರಾಕ್ಷತೆ ಇದೆಯಾ ಗುರುವಾರ, ನೀವು ಹಾಕೋಬೋದು. ಮತ್ತು ತುಪ್ಪದ ದೀಪ ಹಚ್ಚಿ ರಾಯರಿಗೆ ಸೇಮ್ ಪೂಜೆ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಪೂಜೆ ಸಲ್ಲಿಸ್ಬೋದು. ಈ ಥರ ಮಾಡ್ಕೊಂಡು ಬನ್ನಿ. ನೀವು ಲಿಮಿಟಾಗಿ ನಾನು 5 ವಾರ ಮಾಡ್ತೀನಿ ಅಂದರೆ ನಿಮ್ಗೆ 5 ವಾರಕ್ಕೆ ಏನು ಕೊಡಬೇಕು ಅದನ್ನು ಕೊಡ್ತಾರೆ ರಾಯರು. ಇಲ್ಲ ನಾನು ಮಾಡಿಕೊಂಡೇ ಹೋಗ್ತೀನಿ ಅಂದರೆ ನಿಮ್ಗೆ ಏನು ಕೊಡಬೇಕು ಅದನ್ನು ಕೊಡ್ತಾರೆ. ಒಟ್ಟಿನಲ್ಲಿ ರಾಯರು ನಮ್ಮ ಸೇವೆಗೆ ನೋಡ್ತಾರೆ, ನಾವೇನು ಸೇವೆ ಮಾಡಿದ್ದೀವಿ ಅಂತ. ಅದಕ್ಕೆ ತಕ್ಕ ಫಲ ಅಂತೂ ಕೊಟ್ಟೇ ಕೊಡ್ತಾರೆ. ನಾವೇನು ಸೇವೆ ಮಾಡಿದ್ದೀವಿ ಅದಕ್ಕೆ ಹಾಗೆ ನಮ್ಮನ್ನ ಬರೀ ಕೈಯಲ್ಲಂತೂ ಬಿಡಲ್ಲ. ನಮ್ಮ ಸೇವೆಗೆ ಏನು ಸಿಗಬೇಕು ಫಲ ಅದನ್ನು ನಿಧಾನವಾಗಲಾದರೂ ಸರಿ ಕೊಟ್ಟೇ ಕೊಡ್ತಾರೆ. ನೀವು ಇದನ್ನು ಮಾಡ್ತಾ ಬನ್ನಿ. ನೀವು ಇಷ್ಟಪಟ್ಟಿರೋದು ಸಿಗುತ್ತೋ ಬಿಡುತ್ತೋ ಅನ್ನೋ ಯೋಚನೆ ಬೇಡ, ಸಿಕ್ಕೇ ಸಿಗುತ್ತೆ. ಅಷ್ಟರಲ್ಲಿ ನಿಮ್ಮಲ್ಲಿ ಎಷ್ಟು ಬದಲಾವಣೆ ಮಾಡ್ತಾರೆ ಅಂದರೆ ನಿಮ್ಮ ಮಾತಾಗಿರ್ಬೋದು, ನಿಮ್ಮ ನಡೆ ಆಗಿರ್ಬೋದು, ನಿಮ್ಮ ನುಡಿ ಆಗಿರ್ಬೋದು, ತುಂಬ ನಿಮ್ಮ ಆಚಾರ ವಿಚಾರಗಳು ಪ್ರತಿಯೊಂದನ್ನು ಬದಲಾಯಿಸ್ತಾರೆ. ಮತ್ತು ನಿಮ್ಮ ಮನೇಲಿ ಕೂಡ ಶಾಂತಿ ಅನ್ನೋದನ್ನ ನೆಲೆಸಿಸ್ತಾರೆ ರಾಯರು. ಇದನ್ನೆಲ್ಲ ಆಚರಣೆ ಮಾಡ್ಕೊಂಡು ಬನ್ನಿ. ಇದರಲ್ಲಿ ಯಾವುದೇ ದುಂದು ವೆಚ್ಚ ಮಾಡಿ ಮಾಡೋಂಥದ್ದು ಏನೂ ಇಲ್ಲ. ಇಲ್ಲಿ ನಮ್ಮಲ್ಲಿ ಶ್ರಮ ಬೇಕು, ಮಾಡಬೇಕು ಅನ್ನೋ ಪ್ರೀತಿ ಬರಬೇಕು ನಮಗೆ. ಹೌದು, ನಾನು ಕೂಡ ರಾಯರ ಸೇವೆ ಮಾಡೋಣ, ಬೇಗ ಎದ್ದೇಳಬೇಕು. ಇನ್ನೊಂದೇನೆಂದರೆ ಎಷ್ಟೋ ಕಷ್ಟಗಳನ್ನ ತಡೆಯೋ ಶಕ್ತಿ ಹೆಂಗಸ್ರಾದ ನಮ್ಮಲ್ಲಿರುತ್ತಂತೆ. ಈಗ ಬಂದಿರೋ ಕಷ್ಟಗಳನ್ನ ಸರಿ ಮಾಡೋದು ರಾಯರಿಗೆ ಬಿಟ್ಟಿದ್ದು, ತಡೆಯೋ ಶಕ್ತಿ ನಮಗಿದೆ. ಹೇಗೆ? ಬೆಳಿಗ್ಗೆನೇ ಬೇಗ ಏಳಬೇಕು ನಾವು. ಎದ್ದ ತಕ್ಷಣ ಕಸ ಎಲ್ಲ ಗುಡಿಸಿ, ಸ್ನಾನ ಎಲ್ಲ ಮುಗಿಸಿ, ಬಾಗಿಲಿಗೆ ನೀರು ಹಾಕಿ, ರಂಗೋಲಿ ಹಾಕಿ, ಇದಿಷ್ಟು ಮಾಡಿ. ರಂಗೋಲಿಗೆ ಏನು ದುಡ್ಡು ಖರ್ಚಾಗುತ್ತೆ, ಏಳೋದಕ್ಕೆ ಏನು ದುಡ್ಡು ಖರ್ಚು ಮಾಡಬೇಕು, ಇದೆಲ್ಲ ಮಾಡಿ. ಪ್ರತಿನಿತ್ಯ ನಿಮ್ಮ ದೇವ್ರ ಮನೆಯಲ್ಲಿ ನೀವು ದೀಪ ಹಚ್ಚಿ, ಗಂಧದ ಕಡ್ಡಿ ಹಚ್ಚುತ್ತೀರಾ, ದೀಪ ಹಚ್ಚುತ್ತೀರಾ, ಲೈಟೇ ಹಾಕ್ತೀರಾ, ಹಾಕಿ 2 ನಿಮಿಷ ಕೂರಿ. ಫೋನ್ನ ಎಲ್ಲದಕ್ಕೂ ಬಳಸ್ತೀವಿ ನಾವು, ಬಳಸದೇ ಇರೋದೇ ಇಲ್ಲ. ಎಲ್ಲರ ಹತ್ರನೂ ನೆಟ್ಟಿರುತ್ತೆ. ದೇವ್ರ ಹಾಡುಗಳನ್ನ ಹಾಕಿ ಒಂದು 5 ನಿಮಿಷಕ್ಕಾದರೂ ಹಾಕಿ. ಆಮೇಲೆ ಮನೇನ ಯಾವಾಗಲೂ ಸ್ವಚ್ಛವಾಗಿ ಇಟ್ಕೊಳ್ಳಿ. ಈ ಥರ ಎಲ್ಲ ಇನ್ನೂ ಕೆಲವೊಂದು ಗುಣಗಳನ್ನ ನಾವು ಅಳವಡಿಸ್ಕೊಳ್ತಾ ಬಂದರೆ ಎಷ್ಟೋ ಕಷ್ಟಗಳನ್ನ ನಾವು ಬರೋದನ್ನು ತಡಿಬೋದಂತೆ. ಯಾಕಂದರೆ ಪಾಸಿಟಿವ್ ವೈಬ್ಸ್ ಅನ್ನೋದು ಮನೇಲಿ ಹೆಚ್ಚಾಗುತ್ತೆ. ನನಗೆ ಗೊತ್ತಿರೋ ವಿಚಾರಗಳನ್ನ ಇಲ್ಲಿ ಶೇರ್ ಮಾಡಿದ್ದೀನಿ. ಶ್ರೀಕೃಷ್ಣಾರ್ಪಣಮಸ್ತು.